ನಗರದ ಗುಂಡಿ ಎಲ್ಲ ಮಾಡಿಟ್ಟಿದ್ದು ಯಾರು? ಯಾವ ಸರ್ಕಾರ? ನನಗೂ ಸೇರಿ ಒಂದು ಸಾಮಾನ್ಯ ಜ್ಞಾನ ಇದೆ, ನನಗೂ ಸೇರಿ. ನಿನ್ನೆವರೆಗೂ ಅಧಿವೇಶನ ನಡೀತಾಯಿದೆ. ಅಧಿವೇಶನ ಬಿಟ್ಟು ಉಸ್ತುವಾರಿ ಸಚಿವರು ಬರೋಕ್ಕಾಗುತ್ತಾ ಹೇಳಿ? ಅಥವಾ ನಾನೇ ಬರೋಕ್ಕಾಗುತ್ತಾ? ಕಳೆದ 14 ತಿಂಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರು ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಷ್ಟು ದಿನ ಬಹುಶಃ ಸ್ಥಳೀಯವಾಗಿದ್ದಂಥ ಉಸ್ತುವಾರಿ ಸಚಿವರು ಅಷ್ಟು ದಿವಸ ಭೇಟಿ ಕೊಟ್ಟಿಲ್ಲ. ನಾಲಿಗೆ ಇದೆ, ಏನು ಬೇಕಾದ್ರೂ ಆರೋಪ ಮಾಡ್ಬೋದು. ನಗರದ ಗುಂಡಿ ಎಲ್ಲ ಮಾಡಿಟ್ಟಿದ್ದು ಯಾರು? ಯಾವ ಸರ್ಕಾರ? UGD ಒಳಚರಂಡಿ ಯಾವಾಗ ಪ್ರಾರಂಭ ಮಾಡಿದ್ದು? 2012ರಲ್ಲಿ UGD, 2015ರಲ್ಲಿ ಅಮೃತ್ ಸ್ಕೀಮು. ಏನಾರು ಅದನ್ನು ಸಂಪೂರ್ಣ ಮುಗಿಸಿದ್ರಾ? ಇಲ್ಲ. ಅದನ್ನು ನಾನು ಆರೋಪನೂ ಮಾಡ್ತಾಯಿಲ್ಲ. ಅವ್ರು ಅವ್ರ ಕೆಲಸ ಮಾಡಿದ್ದಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ. ಖಂಡಿತ ಅವರು ಎಷ್ಟು ವರ್ಷ ತಗೊಂಡಿದ್ದಾರೆ ಆ ಒಂದು ಯೋಜನೆ ಮುಗ್ಸೋಕ್ಕೆ, ನಾವು ಆದಷ್ಟು ಬೇಗ ಇನ್ನು 2 ವರ್ಷದ ಒಳಗಡೆ, 2 ವರ್ಷನೂ ಬೇಡ, ಇನ್ನು 1ರಿಂದ 2 ವರ್ಷದ ಒಳಗಡೆ ಇವು ಒಳಚರಂಡಿದು ಮತ್ತು ಏನು ಅವರೇ ಪ್ರಾರಂಭ ಮಾಡಿದ್ರು 12 ವರ್ಷ ಮುಗ್ಸೋಕ್ಕಾಗಿಲ್ಲ. ಅದನ್ನು ಆದಷ್ಟು ಬೇಗ ಮುಗ್ಸೋಂಥ ಕೆಲಸನ ಖಂಡಿತ ಮಾಡ್ತೀವಿ. ನಾನು ಯಾರ ಮೇಲೂ ಆರೋಪ ಮಾಡಲ್ಲ. ನಮ್ಮ ಜವಾಬ್ದಾರಿ ಇದೆ, ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ, ಖಂಡಿತ ಅವನ್ನ ಮುಗಿಸ್ತೀವಿ. ನಾನು ಯಾರನ್ನೂ ವಿಶೇಷವಾಗಿ ಹೇಳ್ತಾ ಇಲ್ಲ. ನನಗೂ ಸೇರಿ ಒಂದು ಸಾಮಾನ್ಯ ಜ್ಞಾನ ಇದೆ, ನನಗೂ ಸೇರಿ. ನಿನ್ನೆವರೆಗೂ ಅಧಿವೇಶನ ನಡೀತಾಯಿದೆ. ಅಧಿವೇಶನ ಬಿಟ್ಟು ಉಸ್ತುವಾರಿ ಸಚಿವರು ಬರೋಕ್ಕಾಗುತ್ತಾ ಹೇಳಿ? ಅಥವಾ ನಾನೇ ಬರೋಕ್ಕಾಗುತ್ತಾ? ಇಲ್ಲ. ನಿನ್ನೆವರೆಗೂ ಅಧಿವೇಶನ ನಡೆದಿದೆ, ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಾನು ಬಂದಿದ್ದೇನೆ. ನಾಳೆ ನಾಡ್ದು 2 ದಿವಸ ಉಸ್ತುವಾರಿ ಸಚಿವರು ಮಾಡ್ತಾರೆ. ಬಹುಶಃ ಒಂದು ತಿಳ್ಕೊಳ್ಳಿ, ಈ ಜಿಲ್ಲೆ 2004ರಿಂದ ಕೇವಲ ಈ ಸ್ಥಳೀಯ ಶಾಸಕರು ಒಂದು 2ರಿಂದ 3 ವರ್ಷ ಮಾತ್ರ ಉಸ್ತುವಾರಿ ಸಚಿವರಾಗಿದ್ದಾರೆ. ಬಿಟ್ಟರೆ 17 ವರ್ಷವೂ ಬೇರೆ ಜಿಲ್ಲೆಯವರೇ ಉಸ್ತುವಾರಿ ಸಚಿವರಿದ್ದಾರೆ. ದಾಖಲೆ ತೆಗೆದು ಚೆಕ್ ಮಾಡ್ಕೊಳ್ಳಿ, ನಾನು ಪತ್ರಕರ್ತರ ಸಾರ್ವಜನಿಕವಾಗಿ ಹೇಳ್ತೇನೆ. ಈ ಕಳೆದ 14 ತಿಂಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರು ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಷ್ಟು ದಿನ ಬಹುಶಃ ಸ್ಥಳೀಯವಾಗಿದ್ದಂಥ ಉಸ್ತುವಾರಿ ಸಚಿವರು ಅಷ್ಟು ದಿವಸ ಭೇಟಿ ಕೊಟ್ಟಿಲ್ಲ. ದಾಖಲೆ ಇದೆ, ಅಂಕಿಅಂಶ ಇದೆ. ಹಾಗಾಗಿ ನಾಲಿಗೆ ಇದೆ, ಏನು ಬೇಕಾದ್ರೂ ಆರೋಪ ಮಾಡ್ಬೋದು. ಆದರೆ ದಾಖಲೆಗಳನ್ನ ಚೆಕ್ ಮಾಡಲಿ. ಇಷ್ಟು ಸಲ ಉಸ್ತುವಾರಿ ಸಚಿವರು ಇಷ್ಟೊಂದು KDP ಮೀಟಿಂಗ್ನ ಇಷ್ಟೊಂದು ಭೇಟಿ ಕೊಟ್ಟಿರೋದನ್ನು ಸ್ಥಳೀಯವಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರು ಇಷ್ಟು ಬಾರಿ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ. ಅದನ್ನು ದಾಖಲೆ ತೆಗೆದು ಪರಿಶೀಲನೆ ಮಾಡಲಿ. ಹಾಗಾಗಿ ಆರೋಪ ಮಾಡಲಿ, ಬೇಡ ಅಂತ ಹೇಳಲ್ಲ. ಒಂದಷ್ಟು ಸತ್ಯಕ್ಕೆ ಹತ್ರವಾಗಿರೋದಾರು ಮಾಡಬೇಕಲ್ವಾ ಅಲ್ವಾ? ಅದನ್ನು ನೀವು ಪತ್ರಕರ್ತರು ನೋಡಿದಿರಿ, ಎಷ್ಟು ಸಭೆಗೆ ನಾಳೆ ನಾಡ್ದು ಬರ್ತಾರೆ. ಈ ತಿಂಗಳಲ್ಲಿ ಇನ್ನೂ 15 ದಿನ ಆಗಿಲ್ಲ ಅವ್ರು KDP meeting ಮಾಡೋಗಿ, 15 ದಿನ ಆಗಿಲ್ಲ KDP meeting ಮಾಡಿ. ಒಂದಷ್ಟು ಪರಿಶೀಲನೆ ಮಾಡಿದ್ರೆ ಗೊತ್ತಾಗ್ತದೆ ವಿಷಯ ಏನು ಅಂತ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.